ಎಲ್ಲರಿಗೂ ಹಾಯ್, BeBrideMakeup ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನೊಂದು ಫೋಟೋಗ್ರಫಿ ಸ್ಟುಡಿಯೋ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಈ ಸ್ಟುಡಿಯೋ ನಮ್ಮ ಬೆಂಗಳೂರಿನಲ್ಲಿ ಕೆಂಗೇರಿನಲ್ಲಿ ಇರೋವಂಥದ್ದು. ನಾನು ಇದರ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸ್ ಎಲ್ಲ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಇವಾಗ ಯಾವ ರೀತಿ ಈ ಸ್ಟುಡಿಯೋ ಇದೆ, ಯಾರಿಗೆ ಈ ಸ್ಟುಡಿಯೋಯಿಂದ ಉಪಯೋಗ ಆಗತ್ತೆ ಅನ್ನೋದನ್ನ ನಾನು ಮುಂಚೆ ತಿಳಿಸ್ಕೊಡ್ತೀನಿ. ಈ ಸ್ಟುಡಿಯೋ ಬಂದು ಬೇಬಿ ಶೂಟ್ ಅಥವಾ ಪ್ರೆಗ್ನೆನ್ಸಿ ಶೂಟ್ಗೆ ಯೂಸ್ ಮಾಡುವಂಥದ್ದು. ಇಲ್ಲಿ ನೀವು ನೋಡಿದ್ರೆ ಒಂದೇ ಕಡೆ ಸುಮಾರು ಬ್ಯಾಕ್ಗ್ರೌಂಡ್ಗಳು ಸಿಗುತ್ತೆ. ಆ್ಯಂಡ್ ನಿಮಗೆ ಚೇಂಜಿಂಗ್ ರೂಮ್ ಕೂಡ ಹತ್ರ ಇದೆ. ತುಂಬ ರೀಸನಬಲ್ ಅಂತ ಹೇಳ್ಬೋದು ಕಂಪ್ಯಾರಿಟಿವ್ಲಿ ಬೇರೆ ಕಡೆ ಕಂಪೇರ್ ಎಲ್ಲ ಮಾಡಿದ್ರೆ. ಆ್ಯಂಡ್ ಸಿಟಿ ಒಳಗಡೆನೇ ಇದೆ, ಅದರಿಂದ ಟ್ರಾನ್ಸ್ಪೋರ್ಟೇಷನ್ ಕೂಡ ತುಂಬ ದೂರ ಆಗಲ್ಲ, ಹತ್ರದಲ್ಲೇ ಆಗತ್ತೆ ಆ್ಯಂಡ್ ಬೇಗ ಈಸಿಯಾಗಿ ತಲುಪ್ಬೋದು. ಆ್ಯಂಡ್ ಇದನ್ನ ನೋಡಿದ್ರೆ ನಿಮಗೆ ಚಿಕ್ಕ ಚಿಕ್ಕ ಬ್ಯಾಕ್ಗ್ರೌಂಡ್, ಆದರೆ ತುಂಬ ಬ್ಯಾಕ್ಗ್ರೌಂಡ್ ಇದೆ, ತುಂಬ ಆಪ್ಷನ್ಸ್ ಸಿಗತ್ತೆ ನಿಮಗೆ ಫೋಟೋ ಶೂಟ್ಸ್ ಮಾಡ್ಕೊಳ್ಳೋಕ್ಕೆ. ಸೊ ಈ ಸ್ಟುಡಿಯೋ ಹೆಸರು ಬಂದು Baby's Day out ಅಂತ. ಇದು ಕೆಂಗೇರಿನಲ್ಲಿ ಇರೋವಂಥದ್ದು. ನಾನು ಇದರ ಕಂಪ್ಲೀಟ್ ಡೀಟೇಲ್ಸ್ನ, ಇಲ್ಲಿ ಏನೇನು ಫೆಸಿಲಿಟೀಸ್ ಅವೈಲಬಲ್ ಇದೆ ಅನ್ನೋದು, ಅದ್ರ ಜೊತೆಗೆ ಬ್ಯಾಕ್ ಡ್ರಾಪ್ಸ್ ಏನೇನಿದೆ ಅನ್ನೋದು ನಾನು ನಿಮಗೆ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಇದರಿಂದ ನೀವು ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಅಂದರೆ ನಿಮಗೆ ಈ ಆಪ್ಷನ್ ತುಂಬ ಈಸಿಯಾಗಿ ಸಿಗಬೇಕು. ಆ್ಯಂಡ್ ನೀವು ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನೀವು ಒಂದ್ಸತಿ ಇದನ್ನ ಇಲ್ಲೇ ನೋಡಿದ್ರೆ ನಿಮ್ಗೆ ಅದು ವರ್ಕೌಟ್ ಆಗತ್ತಾ ಅಂತ ಗೊತ್ತಾಗೋಗತ್ತೆ. ಸೊ ನೀವು ಈ ಥರ ಬ್ಯಾಕ್ ಡ್ರಾಪಲ್ಲಿ ಪ್ಲ್ಯಾನ್ ಮಾಡ್ಬೋದಾ ಅನ್ನೋದು ಕೂಡ ತಿಳಿಬೋದು. ಅದಕ್ಕೆ ಸೂಟಬಲ್ ಆಗಿರುವಂಥ ಕಾಸ್ಟ್ಯೂಮ್ಸ್ ಏನೇನು ನಿಮಗೆ ಬೇಕೋ ಅದನ್ನ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿ ತೆಕ್ಕೋಬೋದು. I think around like four to five hours ಅಂತ ನೀವು ಇಟ್ಕೊಂಡ್ರೆ ಇದನ್ನ ಈಸಿಯಾಗಿ ಮುಗಿಸ್ಬೋದು. ಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳು ಅಂತಂದ್ರೆ ಇಡೀ ದಿವಸ ಎಲ್ಲ ಫೋಟೋಶೂಟ್ ಮಾಡಿಸಿದ್ರೆ ತುಂಬ ಕ್ರ್ಯಾಂಕಿಯಾಗಿರ್ತಾರೆ, ಅವ್ರನ್ನ ಮೇಂಟೈನ್ ಮಾಡೋದು ಕಷ್ಟ. ಸೊ ಇಂಥ ಜಾಗದಲ್ಲಿ ತುಂಬ ಬೇಗ ಫೋಟೋಶೂಟು ಮಾಡ್ಬೋದು ಆ್ಯಂಡ್ ನಿಮಗೆ ಹ್ಯಾಸಲ್ ಫ್ರೀ ಅಂತ ಹೇಳ್ಬೋದು. ಸೊ ಈ ಸ್ಟುಡಿಯೋ ಬಗ್ಗೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋನಲ್ಲಿ ತಿಳಿಯೋಣ. ಸೊ ಇಲ್ಲಿ ನೀವು ನೋಡಿದ್ರೆ ಒಂದು ಬೇಜ್ ಶೇಡ್ ಇರೋಂಥ ಒಂದು ಮನೆ ಬ್ಯಾಕ್ ಡ್ರಾಪ್ ಸಿಗತ್ತೆ. ಅದ್ರ ಜೊತೆಗೆ ಇಲ್ಲಿ ಒಂದು ಯುರೋಪಿಯನ್ ಸ್ಟೈಲಲ್ಲಿ ವೈಟ್ ಮತ್ತೆ ಬ್ಲೂ ಬ್ಯಾಕ್ ಡ್ರಾಪ್ ಇದೆ. ಅದ್ರ ಜೊತೆಗೆ ಇಲ್ಲೊಂದು ಚಿಕ್ಕ ಏನು ಟ್ರೀ ಹೌಸ್ ತರ ಫೋಟೋಸ್ ತೆಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂಡ್ ಬಾಲ್ಕನಿ ಎಫೆಕ್ಟ್ ಎಲ್ಲ ಬೇಕು ಅಂತಂದ್ರೆ ವಿತ್ ಫ್ಲಾರಿ ಸ್ವಲ್ಪ ಯುರೋಪಿಯನ್ ಸ್ಟೈಲಲ್ಲಿ ಇದು ಎರಡೂ ಇರೋದು. ಇದಂತೂ ನನಗೆ ತುಂಬಾ ಇಷ್ಟ, white and blue backdrop ಇರೋವಂಥದ್ದು. ಸೊ ಇಲ್ಲಿ ಎರಡು ಬ್ಯಾಕ್ ಡ್ರಾಪ್ ಆಯ್ತು. ನೀವು ಅದಕ್ಕೆ ತಕ್ಕಂತೆ ಕಾಂಬಿನೇಷನ್ ಅಲ್ಲಿ ಬಟ್ಟೆಗಳನ್ನ ಚೂಸ್ ಮಾಡ್ಕೋಬಹುದು, ಔಟ್ಫಿಟ್ಸ್ನೆಲ್ಲ ರೆಡಿ ಮಾಡ್ಕೋಬಹುದು ಮುಂಚೆನೆ. ಇಲ್ಲಿ ಒಂದು ಕ್ಯಾಫೆ ಔಟ್ಲೆಟ್ ತರ ಒಂದು ಬ್ಯಾಕ್ ಡ್ರಾಪ್ ಇದೆ. ಇದೆಲ್ಲ ಔಟ್ಡೋರ್ ಶೂಟು. ಸೊ ನೀವು ಬೆಳಗ್ಗೆ ಅಥವಾ ಬಿಸಿಲಿರೋ ಅಂಥದ್ದು ಅಥವಾ ಸ್ವಲ್ಪ ಸನ್ಲೈಟ್, ಪ್ರಾಪರ್ ಸನ್ಲೈಟ್ ಇರೋ ಅಂಥ ಟೈಮ್ನಲ್ಲಿ ಹೋಗಿ ನೀವು ಫೋಟೋಸ್ ತೆಕ್ಕೋಬಹುದು. ಅಲ್ಲಿ ನೀವು ನೋಡಿದ್ರೆ ಪ್ಲೇನ್ ಬ್ಯಾಕ್ ಡ್ರಾಪ್ ಇದೆ. ನೀವು ಆ ಕಡೆ ಇರೋವಂಥ ಬ್ರಿಕ್ ಬ್ಯಾಕ್ ಡ್ರಾಪ್ ಯೂಸ್ ಮಾಡ್ಕೋಬಹುದು, ಇಲ್ಲ ಏನು ಬೇಡ ಪ್ಲೇನ್ ಇರ್ಬೇಕು ಅಂತಂದ್ರೆ ನೀವು ಪ್ಲೇನ್ ವಾಲ್ ಕೂಡ ಅಲ್ಲಿ ಯೂಸ್ ಮಾಡ್ಕೋಬಹುದು. ಈ ಕಡೆ ನೋಡಿದ್ರೆ ಒಂದು ಹಳೆಯ ಹೆಂಚಿನ ಮನೆ ಅಂತ ಹೇಳ್ಬೋದು. ಆ, ಇದು ಪ್ರೆಗ್ನೆನ್ಸಿ ಶೂಟ್ಗೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಕಪಲ್ ಇದ್ದು ಪ್ರೆಗ್ನೆನ್ಸಿ ಶೂಟ್ ಮಾಡ್ಕೋಬೇಕು ಅಂತಂದ್ರೆ ಒಳ್ಳೆ ಹಳೆಯ ಕಾಲದ ಈ ವಿಂಟೇಜ್ ಎಫೆಕ್ಟ್ ಬರೋ ತರ. ಸೊ ಈ ಪ್ರಾಪರ್ಟಿನಲ್ಲಿ ನೀವು ನೋಡ್ಬೋದು ಸುತ್ತಲೂ ಕಂಪ್ಲೀಟ್ ಆಗಿ ಬೇರೆ ಬೇರೆ ಬ್ಯಾಕ್ ಡ್ರಾಪ್ ಇದೆ. ಆ ಕಡೆ ಒಂದು ಪರ್ಪಲ್ ಫ್ಲವರ್ಸ್ ಇರುವಂತ ಬ್ಯಾಕ್ ಡ್ರಾಪ್ ಇದೆ, ಹಾಗೇನೆ ಒಂದು ವುಡ್ ಟೆಕ್ಸ್ಚರ್ ಇರುವಂತ ಬ್ಯಾಕ್ ಡ್ರಾಪ್ ಇದೆ, ಮತ್ತೆ ಒಂದು ಫೌಂಟೇನ್ ಅಥವಾ ಒಂದು ಆ, ನೀರು ವಾಟರ್ ಇರುವಂತ ಸ್ಪಾಟ್ ತರ, ಒಂದು ಪಾಂಡ್ ಇರುವಂತ ತರ ಕೂಡ ಇದೆ. ಸೊ ಹೊರಗಡೆ ಔಟ್ ಡೋರ್ ನಲ್ಲೇನೆ ನಿಮ್ಗೆ ಏನಿಲ್ಲ ಅಂದ್ರೂ ಹತ್ತು ಬೇರೆ ಬೇರೆ ಬ್ಯಾಕ್ ಡ್ರಾಪ್ ಸಿಗುತ್ತೆ ಅಥವಾ ಬ್ಯಾಕ್ ಗ್ರೌಂಡ್ ಸಿಗುತ್ತೆ. ಅದ್ರ ಜೊತೆಗೆ ಇವ್ರ ಹತ್ರ ಒಂದು ಪ್ರಾಪ್ ರೂಮ್ ಅಂತ ಇದೆ. ಅಂದ್ರೆ ಇದು ಮಕ್ಕಳಿಗೆ ಮಾತ್ರನೇ, ಚಿಕ್ಕ ಮಕ್ಕಳಿಗೆ anything I think below two years ಒಳಗಡೆ ಇರುವಂತ ಮಕ್ಕಳಿಗೆ ಆ, ಈ ಕಡೆ ಆ ಕಡೆ ಒಂದ್ ಸ್ವಲ್ಪ ಏನೋ ಐಟಮ್ಸ್ ಎಲ್ಲ ಇಟ್ಟು ಫೋಟೋಸ್ನ ಒಳ್ಳೆ ಎಸ್ಥೆಟಿಕ್ ಆಗಿ ತೆಗಿಯೋ ತರ ಬೇಕಾಗಿರೋಂಥ ರಿಲೇಟಬಲ್ ಪ್ರಾಪ್ಸ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನಾನು ಇದೊಂದು ಶೂಟ್ಗೋಸ್ಕರ ಬಂದಿದ್ದು. ಆವಾಗ ನಾನು ಇದನ್ನ ನನ್ನ ಆಡಿಯನ್ಸ್ಗಾಗ್ಲಿ, ಇವಾಗ ನನ್ಗೆ ಸಾಕಷ್ಟು brides ಎಲ್ಲ ಇದ್ದಾರೆ, ಅವರು ಕೂಡ ಬೇಬಿ ಶೂಟ್ ಏನಾದ್ರು ಮಾಡ್ಬೇಕು ಅಂತಂದ್ರೆ ಫ್ಯೂಚರ್ನಲ್ಲಿ ಅವ್ರಿಗೆ ಈಸಿ ಆಗ್ಬೇಕು ಅಂತ ನಾನು ಈ ವಿಡಿಯೋನ ತೆಗ್ದಿರೋದು. ಸೊ ಇಲ್ಲಿ ನೀವೆಲ್ಲ ನೋಡ್ಬೋದು ಪ್ರಾಪ್ಸ್ ಇದೆ. ಅಂಡ್ ಹೊರಗಡೆ ಬೇಡ ಅಂದ್ರೆ ಇಂಡೋರ್ ಶೂಟ್ ಕೂಡ ಇದೆ. ಇದು ಜನರಲಿ ಬೇಬೀಸ್ಗೆ ಮಾತ್ರನೇ ಇಂಡೋರ್ ಶೂಟ್ ಇರೋದು. ಅಂಡ್ ಇವ್ರದ್ದು ವಾಲ್ಪೇಪರ್ ಎಲ್ಲ ಮತ್ತೆ ಬ್ಯಾಕ್ ಡ್ರಾಪ್ ಎಲ್ಲ ತುಂಬಾ ಅಂದ್ರೆ ಬೇಬೀಸ್ಗೆ ಸೈಜಲ್ಲೇ ಇದೆ.
ಇದು ಇಂಡೋರ್ ಬೇಬಿ ಶೂಟ್. ಇದ್ರ ಜೊತೆಗೆ ಅವ್ರದ್ದೊಂದು ಡ್ರೆಸ್ಸಿಂಗ್ ರೂಮ್ ಒಂದಿದೆ. ಸೊ ನೀವೇನಾದ್ರು ಡ್ರೆಸ್ ಚೇಂಜ್ ಮಾಡ್ಕೋಬೇಕು ಅಂತಂದ್ರೆ ಅಲ್ಲಿ ಹೋಗಿ makeup ರೂಮ್ ಅಂತ ಇದೆ, makeup ಮಾಡಿಕೊಂಡು ಡ್ರೆಸ್ಗಳನ್ನ ಚೇಂಜ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ, ಇನ್ಫಾರ್ಮೇಟಿವ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಈ ಥರ ಶೂಟ್ ಪ್ಲ್ಯಾನ್ ಮಾಡ್ತಿದ್ರೆ ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಾದರೂ ಬೇಬಿ ಶೂಟ್ ಅಥವಾ ಪ್ರೆಗ್ನೆನ್ಸಿ ಶೂಟ್ನ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತಂದರೆ ನೀವು ಖಂಡಿತ ಈ ಜಾಗನ ಸಜೆಸ್ಟ್ ಮಾಡ್ಬೋದು. ತುಂಬ ಕನ್ವೀನಿಯಂಟ್ ಆಗಿದೆ ಆ್ಯಂಡ್ ತುಂಬ ವೆರೈಟೀಸ್ ಆಗಿರೋವಂಥ ಫೋಟೋಸ್ನ ಕೂಡ ನೀವು ಇಲ್ಲಿ ತೆಕ್ಕೋಬೋದು ಆ್ಯಂಡ್ ಕಮ್ಮಿ ಟೈಮ್ನಲ್ಲಿ. ಅದರಿಂದ ನಿಮಗೆ ತುಂಬ ಸ್ಟ್ರೈನ್ ಅಂತ ಅನ್ಸಲ್ಲ. ಸ್ಪೆಷಲಿ ಮಕ್ಕಳು ಇಟ್ಕೊಂಡಿರೋ ಅಂಥವ್ರು ಅಥವಾ ಪ್ರೆಗ್ನೆನ್ಸಿ ವಿಮೆನ್ಸ್ ಇದ್ದರೆ ಅವ್ರಿಗೆ ಟಯರ್ಡ್ ತುಂಬ ಜಾಸ್ತಿ ಆಗುತ್ತೆ. ಸಿಕ್ಕಾಪಟ್ಟೆ ದೂರ ದೂರ ಟ್ರಾವೆಲ್ ಮಾಡೋದಾಗ್ಲಿ, ಅಲ್ಲಿ ಊಟ ತಿಂಡಿ ಸಿಗದೆ ಇರೋವಂಥದ್ದಾಗ್ಲಿ, ಅವರ್ಸ್ ಗಟ್ಲೆ ಅಲ್ಲಿ ಇದ್ದು ಶೂಟ್ ಮಾಡ್ಕೊಳ್ಳೋ ಅಂಥದ್ದಾಗ್ಲಿ, ಇದೆಲ್ಲ ತುಂಬ ಸ್ಟ್ರೆಸ್ ಆಗಿ ಕೂಡ ಇರತ್ತೆ. ಅದ್ರ ಬದಲು ಈ ಥರ ಚಿಕ್ಕ ಜಾಗನಲ್ಲಿ ಕೂಡ ಸಾಕಷ್ಟು ವೆರೈಟಿ ಪಿಕ್ಚರ್ಸ್ನ ನೀವಿಲ್ಲಿ ತೆಕ್ಕೊಂಡು ಕ್ರಿಯೇಟ್ ಮಾಡ್ಕೋಬೋದು. ಸೊ ಈ ಥರ ಯಾವುದಾದ್ರೂ ಒಬ್ರು ಲುಕ್ಔಟಲ್ಲಿ ಇದ್ರೆ ಈ ಜಾಗನ ಖಂಡಿತ ನನ್ನ ವಿಡಿಯೋ ಮೂಲಕ ಸಜೆಸ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಅದ್ರ ಕೆಳಗಡೆ ಇರುವಂಥ ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ ಕಾಲ್ ಮಾಡಿ ಆ್ಯಂಡ್ ಮುಂಚೆನೇ ಅಪಾಯಿಂಟ್ಮೆಂಟ್ ಎಲ್ಲ ತಿಳ್ಕೊಂಡು ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಆ್ಯಂಡ್ ಮುಂದಿನ ವಿಡಿಯೋನಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಜೊತೆಗೆ ಸಿಗೋಣ. ಬಾಯ್ ಬಾಯ್.